ನಾಡಿನೆಲ್ಲೆಡೆ ಸೋಮವಾರ ಮುಸ್ಲಿಮರ ತ್ಯಾಗ ಬಲಿದಾನದ ಹಬ್ಬ ಈದ್ ಉಲ್ ಅಜಾವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇತಿಹಾಸ ಪ್ರಸಿದ್ಧ ಉಳ್ಳಾಲದ ಸೈಯದ್ ಮದನಿ ದರ್ಗಾದಲ್ಲಿ ಈದ್ ನಮಾಜ್ ನಡೆಸಲಾಯಿತು. ಸ್ಪೀಕರ್ UT Khader ದರ್ಗಾ ಸಂದರ್ಶನ ಮಾಡಿ ವಂದನೆ ಸಲ್ಲಿಸಿ ಶುಭಾಶಯ ಕೋರಿದ್ರು. ದರ್ಗಾ ಸಮಿತಿಯ ಅಧ್ಯಕ್ಷರಾದ ಹನೀಫ್ ಹಾಜಿ ಹಾಗೂ ಪದಾಧಿಕಾರಿಗಳು ಸ್ವಾಗತ ಕೋರಿದ್ರು. ಬಕ್ರೀದ್ ಹಬ್ಬದ ವಿಶೇಷತೆಯ ಬಗ್ಗೆ ದರ್ಗಾದ ಗುರುಗಳು ಮಾಹಿತಿ ನೀಡಿದ್ದು ಹೀಗೆ.
ನಮ್ಮ ದೇಶದ ಎಲ್ಲ ನಾಗರಿಕರಿಗೆ ನಮ್ಮ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಮೊದಲಾಗಿ ನಾನು ತಿಳಿಸ್ತೇನೆ. ಎಲ್ಲರಿಗೂ ಶಾಂತಿ, ಸಮಾಧಾನ, ನೆಮ್ಮದಿ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಬಕ್ರೀದ್ ಹಬ್ಬ ಎಂದರೆ ನಮ್ಮದು ಒಂದು ಬಲಿದಾನದ ಹಬ್ಬವಾಗಿದೆ. ಅಂದರೆ ನಮ್ಮ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಂಗಳಿಗಿಂತ ಮುಂಚೆ, ಅವರು 2000 ಮುಂಚೆ ನಮ್ಮದು ನಬಿಯುಲ್ಲಾಹ್ ಇಬ್ರಾಹಿಂ ಅಲೈಹಿಸ್ಸಲಾಮ್ರವರು ಅವರ ತ್ಯಾಗ, ಅವರ ಬಲಿದಾನ ಅಂದರೆ ದೇವರಿಗೆ, ಅಲ್ಲಾಹನಿಗೆ ಬೇಕಾಗಿ ಎಷ್ಟೋ ಬಲಿದಾನ ಕೊಟ್ಟು ಪಾಪದವರಿಗೆ, ಬಡವರಿಗೆ ದಾನ ಮಾಡಿದ್ದಾರೆ. ಹೀಗಿರುವಾಗ ಅವ್ರಿಗೆ ಮಕ್ಕಳಾಗಲಿಲ್ಲ. ಆ ಒಂದು ಸಮಯದಲ್ಲಿ ಅವರೊಂದು ಮಾತು ಹೇಳಿದ್ದರು, ನನಗೊಂದು ಮಗು ಇದ್ದರೆ ಆ ಮಗುವನ್ನು ಕೂಡ ನಾನು ಅಲ್ಲಾಹನಿಗೆ ಬೇಕಾಗಿ ನಾನು ಸಮರ್ಪಣೆ ಮಾಡ್ತೇನೆ, ಬಲಿದಾನ ಮಾಡ್ತೇನೆ ಅಂತ. ಆವಾಗ ಕೊರೆಯ ವರ್ಷ ಕಳೆದ ನಂತರ ಆ ಒಂದು ಮಾತು ಅಲ್ಲಾಹನ ಬಲಿಯಿಂದ ಅವರಿಗೆ ಪುನಃ ನೆನಪಾಯಿತು. ಅವರಿಗೆ ಕನಸಿನ ಮೂಲಕ ಅಲ್ಲಾಹು ತಿಳಿಸಿದ್ದಾನೆ. ಅದು ಅವರಿಗೆ ನೆನಪಾಗಿ ಆ ಸುಂದರವಾದ ಮಗುವನ್ನು, 7 ವಯಸ್ಸಿನ ತನ್ನ ಮಗುವನ್ನು ಬಲಿದಾನ ಮಾಡಲಿಕ್ಕಾಗಿ ಅಲ್ಲಾಹನ ಕೊಟ್ಟ ಮಾತನ್ನು ಅದನ್ನು ಪೂರ್ತಿಗೊಳಿಸಬೇಕಾಗಿ ಅವರು ತನ್ನ ಮಗುವನ್ನು ಕರ್ಕೊಂಡು ಬಲಿದಾನಕ್ಕೆ ಅವರು ರೆಡಿಯಾಗ್ತಾರೆ. ಆವಾಗ ಅಲ್ಲಾಹು ಸ್ವಂತ ಮಗನನ್ನು ಕೂಡ ನನಗೆ ಬೇಕಾಗಿ ಇವರು ತ್ಯಾಗ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಎಂದು ಖುಷಿಯಿಂದ ಅದನ್ನು ಅವರು ಅಲ್ಲಾಹುವನ್ನು ಅದನ್ನು ನಿರಾಕರಿಸಿ ಸ್ವರ್ಗದಿಂದ ಒಂದು ಆಡನ್ನು ತಂದು ಕೊಟ್ಟು, ನಮ್ಮದು ಮಲಾಯಿಕ್ ಜಿಬ್ರೀಲ್ ಅಲೈಹಿಸ್ಸಲಾಮರು ಮಲಕುಗಳು ಬಂದು ಅವರಿಗೊಂದು ಆಡನ್ನು ಕೊಟ್ಟು, ನಬಿಯವರೇ, ಇದನ್ನು ನೀವು ಬಲಿದಾನ ಮಾಡಿ, ನಿಮ್ಮ ತ್ಯಾಗ, ನಿಮ್ಮ ಆ ಒಂದು ಮಾತು ಸತ್ಯವನ್ನು ನೀವು ಸತ್ಯವಾಗಿ ನೀವು ನಡೆದಿದ್ದೀರಿ, ಆದ್ದರಿಂದ ಅದು ಬೇಡ, ನಿಮ್ಮ ಮಗು ಬೇಡ, ಈ ಒಂದು ಆಡನ್ನು ನೀವು ಸಮರ್ಪಣೆ ಮಾಡಿ ಅಂತೇಳಿ ಅದು ಒಂದು ಬಲಿದಾನ ಮಾಡಿದ ಆ ಒಂದು ಚರಿತ್ರೆ ಇವಾಗ 2 ವರ್ಷ ಸಾವಿರ ಕಳೆದರೂ ಕೂಡ ನಾವು ನಮ್ಮ ಪ್ರವಾದಿಯವರು ಅದನ್ನು ನೆನಪಿಗಾಗಿ ಈಗ ನಾವು ಆಡನ್ನು ಮತ್ತು ಇದನ್ನು ಬಲಿದಾನ ಮಾಡಿ ಎಲ್ಲ ಪಾಪದವರಿಗೆ, ಬಡವರಿಗೆ ಕೊಟ್ಟು ನಾವು ಸಹಕರಿಸ್ತಾ ಬಂದಿದ್ದೇವೆ. ಹಾಗೂ ನಮ್ಮ ಭಾರತ ದೇಶದ ಎಲ್ಲ ಬಂಧು ಮಿತ್ರಗಳಿಗೂ ಎಲ್ಲ ನಮ್ಮ ದೊಡ್ಡ ಈ ಬಲಿದಾನ ಹಬ್ಬದ ಶುಭಾಶಯವನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ವಾಖಿರು ದಾವಾನ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಜೈ ಹಿಂದ್.